ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಒಂದು ತಿಳಿದುಕೊಳ್ಳುವಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಕ್ಕಂಥದ್ದು. ಯಾಕಂತಂದರೆ ಇವರು ನೋಡಿ, ಈ ಕಲೆ ಇರ್ಬೋದು, ಶಿಕ್ಷಣ ಇರ್ಬೋದು, ಸಾಹಿತ್ಯ ಇರ್ಬೋದು, ನಾಟ್ಯ ಇರ್ಬೋದು, ಇಂಥ ಕ್ಷೇತ್ರಗಳಲ್ಲಿ, ಈ ದೂರದರ್ಶನದಲ್ಲಿರ್ಬೋದು, ಇಂಥ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಮನಸ್ಥಿತಿ ಇರುತ್ತೆ. ಆಮೇಲೆ ಇಂತಹ ಒಂದು ಪ್ರತಿಭೆಗಳನ್ನಾದರೂ ಪ್ರೋತ್ಸಾಹಿಸ್ತಕ್ಕಂಥ ಒಂದು ಮನಸ್ಥಿತಿ ಇರ್ತಕ್ಕಂಥದ್ದು, ಭಾಳ ಒಳ್ಳೆ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿಗಳು ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಮತ್ತು ಈಗ ನಾನು ನಿಮ್ಗೆ ತಿಳಿಸ್ತಕ್ಕಂಥ ಫಲ ಸ್ತ್ರೀಯರಿಗೂ ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ. ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅನ್ವಯ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಮತ್ತೆ ಮುಂದುವರಿಸೋದಾದರೆ, ಇವರು ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನು ಅಭಿವೃದ್ಧಿ ಮಾಡುವುದರಲ್ಲಿ ಬಹಳಷ್ಟು ಹೆಸರುವಾಸಿಯಾಗಿರ್ತಾರೆ. ಇವರಿಗೆ ಎಂಥ ಒಂದು ಚಿಕ್ಕ ಜಮೀನು ಕೊಟ್ಟರು ಕೂಡ ಅದರಲ್ಲಿ ಒಂದು ಒಳ್ಳೆಯ ಬೆಳೆಯನ್ನು ತೆಗಿತಕ್ಕಂಥದ್ದು, ವೈವಿಧ್ಯಮಯವಾಗಿರ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ ಕೃತಿಕಾ ನಕ್ಷತ್ರದ ಹಲವು ಜನ ವಿಜ್ಞಾನಿಗಳು, ಕಲಾತ್ಮಕ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವರು ಮತ್ತು ಈ ಉದ್ಯೋಗ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಗೈಯುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಯಾಕಂತಂದರೆ ಈ ಕೃತಿಕಾ ನಕ್ಷತ್ರದವರು ಒಂದು ಸಣ್ಣ ಕೆಲಸ ಇದ್ರೂ ಕೂಡ ಅದನ್ನು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಕ್ಕಂಥದ್ದು ಬಹಳಷ್ಟು ಇವರ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಆಮೇಲೆ ಇವರ ಒಂದು ಗುಣ ಸ್ವಭಾವ ಈ ರೀತಿ ಆಗಿದ್ದರೆ, ಈ ಒಂದು 4 ಚರಣಗಳ ಒಂದು ವ್ಯಕ್ತಿತ್ವಗಳ ಮನಸ್ಥಿತಿ ಯಾವ ರೀತಿ ಇರುತ್ತೆ? ಈಗ 4 ಚರಣಗಳಿದಾವಲ್ವಾ, ಈ 4 ಚರಣಗಳಲ್ಲಿ ಆ, ಇ, ಉ, ಎ ಕೃತಿಕಾ ನಕ್ಷತ್ರ, ಈ ಆ ಅನ್ನುವಂಥ ಹೆಸರಿನಿಂದ ಹುಟ್ಟಿರ್ತಕ್ಕಂಥವ್ರು, ಅದನ್ನೇ ಅಂದರೆ ಮೊದಲನೇ ಚರಣ ಅದು ಮೇಷರಾಶಿಗೆ ಸಂಬಂಧಿಸಿರ್ತಕ್ಕಂಥ ಈ ಕೃತಿಕಾ ನಕ್ಷತ್ರದ.